ಅವರು ಕೃಷ್ಣದೇವರಾಯರ ಕಾಲ, ಆ ಕಾಲದಲ್ಲಿ ಬೆಂಗಳೂರು ನಗರದ ಬೆಂಗಳೂರು ಪ್ರಾಂತ್ಯದ ಮಾಂಡಲಿಕರಾಗಿದ್ದರು. ಅದಕ್ಕೋಸ್ಕರನೇ ಅವರನ್ನು ನಾಡಪ್ರಭು ಅಂತ ಕರಿತೀವಿ. ಅದಕ್ಕೆ ಅಂಬೇಡ್ಕರ್ ಅವರು ಹೇಳಿದ್ರಲ್ಲ, ಯಾರಿಗೆ ಇತಿಹಾಸದ ಅರಿವಿಲ್ಲವೋ ಅವ್ರು ಯಾರು ಕೂಡ ಭವಿಷ್ಯ ರೂಪ ಸಾಧ್ಯ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಇತಿಹಾಸವನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ನಾವು ಅರ್ಥ ಮಾಡ್ಕೊಂಡು ತಪ್ಪುಗಳನ್ನು ತಿದ್ಕೊಂಡು ಮುಂದೆ ಈ ಮಾನವ ಸಮಾಜ ಇದೆಯಲ್ಲ, ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬಾಳ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು. ಎಲ್ಲರೂ ಮನುಷ್ಯರಾಗಿ ಬಾಳಬೇಕು. ನಾವು ಜಾತಿ ಧರ್ಮ ಎಲ್ಲ ಇದ್ರೂ ಕೂಡ ಒಟ್ಟಿಗೆ ಮಾನವನಾಗಿ ಬದುಕ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಕೆಂಪೇಗೌಡರು ಅವರ ಆಡಳಿತ ಅವಧಿನಲ್ಲಿ ಯಾವತ್ತೂ ಕೂಡ ಜಾತಿ ಮಾಡಲಿಲ್ಲ. ಇವತ್ತೇನಾದರೂ ಬೆಂಗಳೂರು ಈ ಮಟ್ಟಕ್ಕೆ ಬೆಳೆದಿದ್ರೆ ಅದಕ್ಕೆ ಕೆಂಪೇಗೌಡರು ಕಾರಣ ಅಂತಕ್ಕಂಥದ್ದನ್ನ ಮರೀಲಿಕ್ಕೆ ಸಾಧ್ಯ. ಅವರ ಅವತ್ತೇನೆ ದೂರದೃಷ್ಟಿ ಇಟ್ಕೊಂಡು, ದೂರದರ್ಶಿತ್ವ ಇತ್ತು ಅವರಿಗೆ. ಎಂಥ ಬೆಂಗಳೂರು ನಿರ್ಮಾಣ ಆಗ್ಬೇಕು, ಇಲ್ಲಿನ ಜನ ಹೇಗೆ ಬೆಳೆ ಬದುಕಬೇಕು, ಹೇಗೆ ಅವರ ಅಭಿವೃದ್ಧಿ ಆಗ್ಬೇಕು, ಆರ್ಥಿಕ ಸಾಮಾಜಿಕ ಬೆಳವಣಿಗೆ ಯಾವ ರೀತಿ ಆಗ್ಬೇಕು ಅಂತೇಳಿ ಅವರು ಇಡೀ ಪ್ರಾಂತ್ಯದಲ್ಲಿ ಎಲ್ಲ ಜನರಿಗೂ ಕೂಡ ಆರ್ಥಿಕ ಸಾಮಾಜಿಕ ಶಕ್ತಿಯನ್ನು ತುಂಬಿಸ್ತಕ್ಕಂಥ ಕೆಲಸವನ್ನು ಮಾಡಿದರು. ನಿಮಗೆಲ್ಲ ಗೊತ್ತಿದೆ, ಬೆಂಗಳೂರು ನಗರದಲ್ಲಿ ಯಾವುದೇ ಪ್ರಮುಖವಾದಂಥ ನದಿಗಳಿಲ್ಲ. ಕುಡಿಯ ನೀರಿನ ಸಮಸ್ಯೆ ಬರಬಾರದು ಅನ್ನೋ ಕಾರಣ ಅನೇಕ ನೂರಾರು ಕೆರೆಗಳನ್ನು ಕಟ್ಟಿಸಿದರು. ಇವತ್ತು ಬೆಂಗಳೂರಿನಲ್ಲಿ ಕೆರೆಗಳಿದ್ರೆ, ಬೆಂಗಳೂರು ನಗರದಲ್ಲಿ ಕೆರೆಗಳಿದ್ರೆ ಆ ಎಲ್ಲ ಕೆರೆಗಳು ಕೂಡ ಕೆಂಪೇಗೌಡರು ಕೆರೆಗಳು ಅಂತ. ಅನೇಕ ದೇವಾಲಯಗಳು ಕಟ್ಟಿಸಿದ್ರು, ಅನೇಕ ಪೇಟೆಗಳನ್ನು ನಿರ್ಮಾಣ ಮಾಡಿದ್ರು. ಯಾಕಂದ್ರೆ ಆರ್ಥಿಕವಾಗಿ ಬೆಂಗಳೂರು ನಗರ ಬೆಳಿಬೇಕು, ಎಲ್ಲ ವೃತ್ತಿ ಮಾಡ್ತಕ್ಕಂಥ ಜನರು ಅವರ ವೃತ್ತಿಯನ್ನ ಬೆಳವಣಿಗೆ ಮೂಲಕ ಈ ನಗರದ ಅಭಿವೃದ್ಧಿ ಆಗಬೇಕು. ಅನೇಕ ಪೇಟೆಗಳನ್ನು, ಪೇಟೆ ದೊಡ್ಡ ಕಾರಣ ಪೇಟೆ, ನಗರದ ಪೇಟೆ, ಹಾ ಅನೇಕ ಪೇಟೆಗಳಿದ್ದಾವೆ. ಪೇಟೆ ಉಪ ಎಲ್ಲ ಪೇಟೆಗಳು ನಿರ್ಮಾಣ ಆದದ್ದು ಕೆಂಪೇಗೌಡರ ಕಾಲದಲ್ಲಿ. ನೋಡಿ, ಅವಾಗ ಎಂಥ ದೂರದರ್ಶಿತ್ವ ಇತ್ತು ಅವರಿಗೆ ಆ ಕಾಲದಲ್ಲಿ. ಐದು ಸಾವಿರ ಐನೂರು ವರ್ಷಗಳ ಹಿಂದೆ ಆ ದೂರದರ್ಶಿತ್ವ ಇತ್ತಲ್ಲ, ಅದು ಎಲ್ರಿಗೂ ಕೂಡ ಬರಬೇಕು. ನಮ್ಮ ಸಮಾಜ ಐವತ್ತು ವರ್ಷದಲ್ಲಿ ಏನಾಗಬೇಕು, ನೂರು ವರ್ಷದಲ್ಲಿ ಏನಾಗಬೇಕು, ನೂರೈವತ್ತು ವರ್ಷದಲ್ಲಿ ಏನಾಗಬೇಕು, ನೂರು ವರ್ಷದಲ್ಲಿ ಏನಾಗಬೇಕು ವಿಚಾರ ಮಾಡ್ತಕ್ಕಂಥ ಇದಿದೆಯಲ್ಲ, ಅದು ಅದನ್ನೇ ನಾವು ವಿಷನರಿ ಅಂತ ನಾವು ಕರಿತೀವಿ. ವಿಷನರಿ, ದೂರದರ್ಶಿತ್ವ ಇರ್ತಕ್ಕಂಥವ್ರು, ದೂರದೃಷ್ಟಿ ಇರ್ತಕ್ಕಂಥವ್ರು. ಸೊ ಅಂಥ ವ್ಯಕ್ತಿ ಇವತ್ತು ನಾವು ಅವರನ್ನ ನೆನ್ಕೊಳ್ತಾ ಇರ್ತಕ್ಕಂಥದ್ದು ಇದೆಯಲ್ಲ, ಪ್ರತಿಯೊಬ್ಬರ ಕರ್ತವ್ಯ. ಅನೇಕ ಜನ ರಾಜ ರಾಜ ಮಹಾರಾಜರುಗಳು ಬಂದು ಹೋಗಿದ್ದಾರೆ, ಪಾಳ್ಯಗಾರರು ಬಂದು, ನಾಡಪ್ರಭುಗಳು ಬಂದು ಹೋಗಿದ್ದಾರೆ. ಆದ್ರೆ ಎಲ್ಲರನ್ನೂ ನೆನ್ಕೊಳ್ಳಲ್ಲ. ಯಾರು ಸಮಾಜಮುಖಿಯಾಗಿ ಕೆಲಸ ಮಾಡಿರ್ತಾರೆ ಮಾತ್ರ ಮಾತ್ರ ಅವರಿಂದ ಪ್ರೇರಣೆಯನ್ನ, ಸ್ಫೂರ್ತಿಯನ್ನ ಪಡಿತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಅದಕ್ಕೋಸ್ಕರ ಕೆಂಪೇಗೌಡರ ಈ ಭಾಗ ಅವರೇನು ಅವರು ಬದುಕಿದ್ರು, ಆ ಎಲ್ಲ ಭಾಗಗಳು ಕೂಡ ಅಭಿವೃದ್ಧಿ ಆಗಬೇಕು ಅಂತೇಳಿನೇ ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರ ಕೇಳಿಸಲ್ವಾ? ಹಾ, ಈ ಕಡೆ ತಿರ್ಕೊಂಡಿರೋದ್ರಿಂದ ಕೇಳಿಸ್ತಾ ಇಲ್ಲ. ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರ ಅದನ್ನು ಕೂಡ ಸಲಹೆ ಕೊಟ್ಟವರು ಪೂಜ್ಯ ಸ್ವಾಮೀಜಿಯವರು, ಅದರಂತೆ ಮಾಡಿದ್ದೇವೆ. ಕೆಂಪೇಗೌಡರ ಹೆಸರಿನಲ್ಲಿ ಬೆಂಗಳೂರು ನಗರವನ್ನ ಅಭಿವೃದ್ಧಿಪಡಿಸಲಿಕ್ಕೆ ಇವತ್ತು ವಿಶ್ವವಿಖ್ಯಾತ ಬೆಂಗಳೂರು ಆಗಿತ್ತೆ, ಬ್ರ್ಯಾಂಡ್ ಬೆಂಗಳೂರು ಅಂತ ನಾವು ಅಭಿವೃದ್ಧಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಕೆಂಪೇಗೌಡರು ನಿರ್ಮಾಣ ಮಾಡುವಂತ ಅವರ ಪ್ರಯತ್ನ ಅಂತಕ್ಕಂಥದ್ದನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ನಾನು ಡಿ ಕೆ ಶಿವಕುಮಾರ್, ಗೋವಿಂದರಾಜು ನಾವೆಲ್ಲರೂ ಕೂಡ ಡೆಲ್ಲಿಗೆ ಹೋಗ್ಬೇಕಾಗಿರೋ ಮಾತಾಡಿ ಆಮೇಲೆ ನಿಧಾನವಾಗಿ ಮಾಡಿ. ನಾವು ಆ, ಬೆಂಗ್ ಡೆಲ್ಲಿಗೆ ಹೋಗ್ತೀವಿ ಅಂತೇಳಿ ಆತುರಾತುರವಾಗಿ ಮುಗಿಸೋದು ಬೇಡ ಕಾರ್ಯಕ್ರಮ, ನಿಧಾನವಾಗಿ ಮಾಡಿ ಅಂತ. ಅಂಗಡಿ ಕನ್ನಡ ಕೆ ಎಚ್ ಮುನಿಯಪ್ಪನವರು ಕೂಡ ಇದ್ದು ಮಾತಾಡಲಿ ಅಂತೇಳಿ ಹೇಳಿ ಸೂಚನೆ ಕೊಟ್ಟು ಅವರಿಗೆ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆದಿದೆ. ನೀವೆಲ್ಲರೂ ಕೂಡ ಉತ್ಸಾಹದಿಂದ ಭಾಗಿಯಾಗಿದ್ದೀರಿ. ನೀವೆಲ್ಲರಿಗೂ ಕೂಡ ನಾನು ಇಷ್ಟೇ ಹೇಳೋದು, ಕೆಂಪೇಗೌಡರು ಹೇಗೆ ಜಾತ್ಯತೀತವಾಗಿ ಬದುಕಿದ್ರು ಅದೇ ರೀತಿ ಕೆಂಪೇಗೌಡರು ಯಾವುದೇ ಒಂದು ಜಾತಿ ಸೀಮಿತರಾದವರು, ಈ ಸಮಾಜ ಅವರನ್ನ ಸ್ಮರಿಸ್ಕೋಬೇಕು, ಸಮಾಜದ ಎಲ್ಲ ಜನರು ಕೂಡ ಸ್ಮರಿಸ್ಕೋಬೇಕು, ಅವ್ರು ಮಾಡಿದಂಥ ಕೆಲಸಗಳನ್ನ ಸ್ಮರಿಸ್ಕೋಬೇಕು. ಸೊ ಅದು ನಾವು ಕೆಂಪೇಗೌಡರಿಗೆ ಸಲ್ಲಿಸ್ತಕ್ಕಂಥ ಗೌರವ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಕೆಂಪೇಗೌಡರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆಂಪೇಗೌಡ.